ನಮ್ಮ ಈ ಒಂದು ಒಂದು ಜಾಥಾಕ್ಕೆ ಕರ್ನಾಟಕ ಕಾನೂನು
ನಮಸ್ಕಾರ. ಏನು ಉದ್ದೇಶ ಅಂದರೆ ನೀವು ನೋಡ್ತಾ ಇದ್ದೀರಾ, ಸಾಕಷ್ಟು ಸುಮಾರು ಒಂದು ಹದಿಮೂರು ಹದಿನಾಲ್ಕು ವರ್ಷದಿಂದ ನಿರಂತರವಾಗಿ ಹೋರಾಟನ ಅಲ್ಲಿ ಜನರು ಮತ್ತು ನಾಡಿನ ಜನರು ಹೆಣ್ಮಗುವಿಗೆ ನ್ಯಾಯ ಸಿಗಬೇಕು ಅಂದ್ಬಿಟ್ಟು ಸತತವಾಗಿ ಹೋರಾಟ ಮಾಡ್ತಲೇ ಇದ್ದಾರೆ. ಯಾಕೋ ಏನೋ ಈ ನಾಡಿನಲ್ಲಿ ದುರಂತ, ನಮಗೆ ಹೆಣ್ಮಕ್ಳಿಗೆ ತುಂಬ ಅನ್ಯಾಯ ಆಗ್ತಾ ಇದೆ. ಎಲ್ಲಿ ನೋಡಿ ನೋಡಿ ಮೊನ್ನೆ ನೀವು ಇಲ್ಲಿ ನೋಡಿರ್ಬೇಕು, ಮೊನ್ನೆ ದುರ್ಗದಲ್ಲಿ, ದುರ್ಗದ ಹತ್ರ ಅಲ್ಲೂ ಕೂಡ ಹೆಣ್ಮಗುಗೆ ಒಂದು ಈ ಥರ ಅನಾಹುತಕ್ಕೆಲ್ಲ ಕಾರಣಕರ್ತರಾಗ್ತಾ ಇದೆ. ಯಾಕೋ ಸರ್ಕಾರ ಇದ್ರ ಬಗ್ಗೆ ಜವಾಬ್ದಾರಿ ತಗೊಂಡು ಹೆಣ್ಮಕ್ಳಿಗೆ ಒಂದು ದೊಡ್ಡ ಸ್ಕ್ವಾಡ್ನ ರೆಡಿ ಮಾಡಿ ಯಾವಾಗಲೂ ಆ ನ್ಯಾಯ ಸಿಗಂಗೆ ಆಗಬೇಕು. ಈ ಥರ ಯಾರು ಅನ್ಯಾಯ ಮಾಡ್ತಾರೆ ಅಂಥವ್ರಿಗೆ ಶಿಕ್ಷೆ ನಿರಂತರವಾಗಿ ಸಿಗಂಗೆ ಆಗಬೇಕು. ಯಾಕೆ ಅಂತಂದರೆ ಇವತ್ತು ಸೌಜನ್ಯ ಉದಾಹರಣೆ ತಗೊಳ್ಳಿ, ಸೌಜನ್ಯ ಉದಾಹರಣೆನೇ ತಗೊಂಡ್ರು ಕೂಡ ನಾವು ಮೊನ್ನೆ ಭೇಟಿ ಕೊಟ್ಟ ಜಾಗದಲ್ಲಿ ಕಾಡಿದ್ದಂಗಿದೆ, ಅಲ್ಲಿ ಲೈಟೇ ಇಲ್ಲ. ಲೈಟ್ ಇಲ್ಲೋ ಜಾಗದಲ್ಲಿ ಈ ಥರ ಎಲ್ಲ ಘಟನೆಗಳಿಗೆ ಅವಕಾಶ ಆಗುತ್ತೆ. ದಯಮಾಡಿ ಇವತ್ತು ನಾನು ಸರ್ಕಾರಕ್ಕೆ ಮತ್ತೊಮ್ಮೆ ಮನವಿ ಮಾಡ್ಕೊತೀನಿ, ಹೆಣ್ಣು ಮಕ್ಕಳನ್ನ ಏನು ಈ ಥರ ರೇಪು ಅವು ಇವು ಎಲ್ಲ ಮಾನಭಂಗಗಳು ಆಗ್ತಾಯಿದೆಯೋ ಅದನ್ನ ತಡೆ ಹಿಡಿಬೇಕು. ತಾವು ತಡೆ ಹಿಡಿಯೋ ವ್ಯವಸ್ಥೆ ಮಾಡಬೇಕು. ಕಾನೂನು ವ್ಯವಸ್ಥೆ ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ನಮ್ಮ ರಾಜ್ಯದ ಪೊಲೀಸ್ ಹೆಸರು ತುಂಬ ಚೆನ್ನಾಗಿದೆ. ದೇಶದಲ್ಲಿ ಕರ್ನಾಟಕ ಪೊಲೀಸ್ ಅಂತಂದರೆ ತುಂಬ ವಿಶೇಷವಾಗಿ ಗೌರವ ಇದೆ. ಆ ಗೌರವನ ಕಾಪಾಡ್ಕೋಬೇಕು. ಮತ್ತೊಮ್ಮೆ ನಾವು ಆ ಗೌರವನ ಎಲ್ಲ ಒಂದು ಕಡೆ ವಿಫಲ ಮಾಡಬಾರ್ದು. ಸೌಜ ಸೌಜನ್ಯ ಹದಿಮೂರು ಹದಿನಾಲ್ಕು ವರ್ಷದಿಂದ ನಿರಂತರವಾಗಿ ನಡೀತಾ ಇದೆ ಸರ್.
ಸೌಜನ್ಯ ಪ್ರಕರಣ ಎಷ್ಟು ವರ್ಷ ಆಯಿತು?
ಇನ್ನೂ ನ್ಯಾಯ ಸಿಕ್ಕಿಲ್ಲ, ಹೋರಾಟ ನಡೀತಾ ಇದೆ. ಈಗ ಬೆಂಗಳೂರು ಬೆಂಗಳೂರು ಅಂತೀವಿ ನಾವು, ಹಂಗೆ ಧರ್ಮಸ್ಥಳ, ಧರ್ಮಸ್ಥಳದಲ್ಲಿ ಒಂದು ಏರಿಯಾ ಅದು. ಧರ್ಮಸ್ಥಳಕ್ಕಾಗಲಿ ಮಂಜುನಾಥ ಸ್ವಾಮಿಗಾಗಲಿ ಅಣ್ಣಪ್ಪ ಸ್ವಾಮಿಗಾಗಲಿ ಯಾವುದೇ ರೀತಿ ಧ್ವನಿ ಇಲ್ಲ. ಸೌಜನ್ಯ ಊರಲ್ವಾ, ಸೌಜನ್ಯಕ್ಕೆ ಇಲ್ಲಿಂದ ಯಾರೇ ರ್ಯಾಲಿ ಹೋದ್ರು ಧರ್ಮಸ್ಥಳ ಅಂತಾರೆ. ಆದರೆ ಧರ್ಮಸ್ಥಳ ಧಾರ್ಮಿಕ ಸೇವೆಗೆ ಏನು ಯಾವುದೇ ರೀತಿ ತೊಂದರೆ ಇಲ್ಲ, ಅದ್ರ ಬಗ್ಗೆ ಯಾರು ಮಾತಾಡೋಂಗೂ ಇಲ್ಲ. ಇಲ್ಲಿ ಇವತ್ತು ಏನೋ ರಾಜಕಾರಣಕ್ಕೋಸ್ಕರ ಏನೇನೋ ಬೆಳೆ ಬಯಸ್ಕೊಳಕ್ಕೆ ಅಲ್ಲಿ ಹೋಗಿ ಸುಮ್ಮನೆ ಎಲ್ಲ ನಮ್ಮ ಹಿಂದೂ ಧರ್ಮನ ಹಾಳು ಮಾಡ್ತಾ ಇದ್ದಾರೆ. ಅವೆಲ್ಲ ಬರಬಾರ್ದು. ದಯಮಾಡಿ ಯಾರು ಇಲ್ಲಿಂದ ಹೋಗ್ತಾರೋ ಅವರು ಅದೆಲ್ಲ ಹೋಗಿ ಅಲ್ಲಿ ಗಲೀಜು ಕೆಲಸ ಮಾಡಬಾರ್ದು ಅಂತ ನಾನು ಹೇಳ್ತೀನಿ. ನನ್ನ ಉದ್ದೇಶ ಇಷ್ಟೇ, ಆ ಹೆಣ್ಮಕ್ಳು ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸಿ ನಿಮ್ಗಾದ್ರೆ. ಸುಮ್ಮನೆ ಹೋಗಿ ಇಲ್ಲೆಲ್ಲ ಗುಂಪಾರಿಕೆ ಮಾಡಿ ಸುಮ್ಮನೆ ಎಲ್ಲ ನಮ್ಮ ರಾಜ್ಯಕ್ಕೆ ಕೆಟ್ಟ ಹೆಸರು ತರುವಂಥ ಕೆಲಸ ಮಾಡಬೇಡಿ. ಇಲ್ಲಿಂದ ನಾನು ಐನೂರು ಗಾಡೀಲಿ ಹೋಗ್ತೀನಿ, ಸಾವಿರ ಗಾಡೀಲಿ ಹೋಗ್ತೀನಿ, ಇದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಹೋದ್ರ ನೀವು ಹೋದ್ಗೆ ಆ ಸೌಜನ್ಯ ಮನೆಗೆ ಹೋಗಿ ಅಲ್ಲಿ ಧೈರ್ಯ ಹೇಳಿ, ನಾವಿದ್ದೀವಿ ಅಂತ ಹೇಳಿ. ಬೇಕಾರೆ ಯಾರು ತಪ್ಪು ಮಾಡಿದಾರೋ ಅವ್ರಿಗಾಗ್ಲಿ ಶಿಕ್ಷೆ.
ಸುಮ್ಮನೆ ಹೋಗಿ ಎಲ್ಲ ಗುಂಪು ಘರ್ಷೆಗೆ ಘರ್ಷಣೆಗಳಿಗೆ ಅವಕಾಶ ಮಾಡಿಕೊಡ್ಬಾರ್ದು. ದಯಮಾಡಿ ಇಲ್ಲಿಗೆ ನೀವು ಏನಾದರೂ ಒಳ್ಳೆ ನಿಮಗೆ ಮನಸ್ಸು ವಿಶ್ವಾಸಗಳು ಇದ್ದೆ ಅಂತಂದರೆ, ಆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಮೇಲೆ ವಿಶ್ವಾಸ ಇದೆ ಅಂದರೆ ಈ ರ್ಯಾಲಿ ಮಾಡೋದು ತೆಪ್ಸ್ಬಿಡಿ ದಯವಿಟ್ಟು. ಇದರಿಂದ ತುಂಬ ರಾಂಗ್ ಮೆಸೇಜ್ ಹೋಗುತ್ತೆ ಜನರಿಗೆ, ಅದು ಮಾಡೋಕ್ಕೆ ಹೋಗ್ಬೇಡಿ. ಅನ್ಯಾಯ ಆಗಿದೆ ಹೆಣ್ಮಕ್ಳಿಗೆ, ನ್ಯಾಯ ಸಿಗಬೇಕು. ನ್ಯಾಯ ಸಿಗಬೇಕಾದ್ರೆ ನಾವು ಏನು ಮಾಡಬೇಕು? ನಾವು ಕಾನೂನು ವ್ಯವಸ್ಥೆಯಲ್ಲಿ ಗಟ್ಟಿ ಮಾಡಬೇಕು, ರಾಜ್ಯ ಸರ್ಕಾರಕ್ಕೆ ಒತ್ತಡ ತರಬೇಕು. ರಾಜ್ಯ ಜವಾಬ್ದಾರಿ ಇರುವಂಥ ಮುಖ್ಯಮಂತ್ರಿಗಳು ಅವ್ರಿಗೂ ಎಲ್ಲ ಕಾನೂನು ಬಗ್ಗೆ ತುಂಬ ಗೌರವ ಇದೆ. ಆ ಗೌರವ ಇರೋದ್ರಿಂದ ಅಂಥ ಮುಖ್ಯಮಂತ್ರಿ ನಮ್ಮ ರಾಜ್ಯದಲ್ಲಿದ್ದಾರಲ್ಲ, ಅಂಥ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಡ ಕೊಟ್ಟು ಏನು ಅನ್ಯಾಯ ಆಗಿದೆ ಅದಕ್ಕೆ ನ್ಯಾಯ ಸಿಗೋಕ್ಕೆ ವ್ಯವಸ್ಥೆನ ಮಾಡಿಕೊಡ್ಬೇಕೇ ಹೊರತು ಇವೆಲ್ಲ ರ್ಯಾಲಿ ಮಾಡೋದ್ರಿಂದ ಯಾವುದೇ ಉದ್ದೇಶ ಯಾವುದೇ ಮೆಸೇಜು ಬರೋಕ್ಕಿಲ್ಲ. ನಮ್ಮನ್ನೇ ನಾವು ತೋರಿಸ್ಕೊಂಡು ನಮ್ಮನ್ನೇ ನಾವು ಹಾಳು ಮಾಡ್ಕೊಳ್ಳೋ ಪರಿಸ್ಥಿತಿಗೆ ಹೋಗ್ತಾ ಇದೀವಿ ಇವತ್ತು. ಅದಾಗಬಾರ್ದು. ಯಾರು ನಿಮ್ಮನ್ನ ಮಂಜುನಾಥ ಸ್ವಾಮಿ ನಿಮ್ಮ ದರ್ಶನಕ್ಕೆ ಹೋಗಿ ಸೇವೆ ಮಾಡಿ, ಈ ಅಣ್ಣಪ್ಪ ಸ್ವಾಮಿ ಸೇವೆ ಮಾಡಿ ಆಶೀರ್ವಾದ ತಾಮನ್ನಿ. ದಯಮಾಡಿ ನೀವು ಇಲ್ಲಿಂದ ನೀವು ಏನು ರ್ಯಾಲಿ ಮಾಡಕ್ಕೆ ಹೋಗ್ತಿರೋ ಪಕ್ಷ ಪಕ್ಷಗಳಿಗೆಲ್ಲ ವಿಷ ಬೀಜ ಬಿತ್ತು ಅಂತ ಕೆಲಸ ಬೇಡ. ದಯಮಾಡಿ ಮಂಜುನಾಥ ಸ್ವಾಮಿ ನಮ್ಮ ಹಿಂದೂ ಧಾರ್ಮಿಕ ಸೇವೆ ದೊಡ್ಡ ಹೆಸರು, ಇಡೀ ರಾಜ್ಯ ನಮ್ಮ ಭಾರತ ದೇಶದಲ್ಲಿ ಮಂಜುನಾಥ ಸ್ವಾಮಿ ಹೆಸರಿದೆ. ಅದಕ್ಕೆ ನೀವು ಧಕ್ಕೆ ತರುವಂಥ ಕೆಲಸ ಮಾಡಬೇಡಿ, ದಯಮಾಡಿ ನಿಲ್ಲಿಸ್ಬಿಡಿ. ರ್ಯಾಲಿಗಳಿಂದ ಏನು ಉಪಯೋಗ ಬರೋಕ್ಕಿಲ್ಲ. ನೀವು ಮಾಡಬೇಕಾದ್ರೆ ನೀವು ಸ್ಟೇಟ್ಮೆಂಟ್ಗಳು ಮಾಡಿ. ಸೌಜನ್ಯಕ್ಕೆ ಅನ್ಯಾಯ ಆಗಿದೆ, ಆಗಿರೋದು ಸತ್ಯ, ಯಾರು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಕೊಡಲಿ. ಕಾನೂನಿದೆ, ಕಾನೂನು ಮುಂದೆ ಯಾರೂ ದೊಡ್ಡವರಲ್ಲ. ಆ ಕಾನೂನು ಹೋರಾಟ ಮಾಡಿ ನೀವು ದಯಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಹೆಣ್ಮಕ್ಳಿಗೆ ನಾವು ಹೋಗಿದ್ದು, ನಾವು ಹೋಗಿ ಆ ಸಮಾಧಿಗೆ ನಾವು ಮಾಲಾರ್ಪಣೆ ಮಾಡಿ ಅವ್ರ ಮನೆಗೆ ಹೋಗಿ ಮಾತಾಡಿಸಿ, ನಾವು ಪೊಲೀಸು ಅಲ್ಲಿ ನಮ್ಮ ಯಾರಿದ್ದಾರೆ ಎಸ್ ಪಿ ಅವರು ಅವ್ರಿಗೆ ಮನವರಿಕೆ ಮಾಡಿ ನಾವು ಮನವಿ ಕೊಟ್ಬಿಟ್ಟು ಬಂದಿದ್ದೀವಿ. ನಾವು ಇಲ್ಲಿಂದ ಎಲ್ಲ ಕನ್ನಡ ಪರ ಸಂಘಟನೆ, ದಲಿತ ಸಂಘಟನೆಯವರು ಸೌಜನ್ಯ ಮನೆಗೆ ಹೋಗ್ಬಿಟ್ಟು ಅವರ ಪುಣ್ಯಭೂಮಿಗೆ ಹೋಗಿ ಮಾಲಾರ್ಪಣೆ ಮಾಡಿ ಮನವಿ ಕೊಟ್ಟು ಬಂದಿದ್ದೀವಿ. ನಾವು ಯಾವುದೇ ಯಾವುದೇ ಜನರಿಗೆ ಮನಸ್ಸು ಬೇಜಾರಾಗುವಂಥ ಕೆಲಸ ಮಾಡಿಲ್ಲ, ಯಾವ್ದಕ್ಕೂ ಧಕ್ಕೆ ಬರುವಂಥ ಕೆಲಸ ಮಾಡಿಲ್ಲ. ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಗೆ ಅಪಾರವಾದ, ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೀವಿ, ಅಪಾರವಾದ ನಾವು ನಂಬಿಕೆ ಇಟ್ಕೊಂಡಿದ್ದೀವಿ. ಆ ನಂಬಿಕೆಗೆ ನಾವು ಯಾವತ್ತೂ ಮಸಿ ಬಳಿಯುವಂಥ ಕೆಲಸ ಮಾಡೋಕ್ಕಿಲ್ಲ. ನಾವು ಕನ್ನಡ ನಾಡು, ಈ ದೇಶ ಕಂಡ ಅಪರೂಪದ ಒಬ್ಬ ಡಾಕ್ಟರ್ ರಾಜ್ಕುಮಾರ್, ರಾಜ್ಕುಮಾರಿಂದ ನಾವು ಅಭಿಮಾನನ ಹೃದಯದಲ್ಲಿ ಇಟ್ಕೊಂಡು ಬಂದವರು. ಹಾಗೆ ಅಣ್ಣೋರು ಯಾಕೆ ಬಂದಿದ್ದಾರೋ ಹಾಗೆ ಅಣ್ಣೋರ್ ರೀತಿ ನಾವು ಅಣ್ಣೋರ ಅಭಿಮಾನಿಗಳಾಗಿ ಆ ಕಾಲದಿಂದ ಇವತ್ತವರೆಗೂ ಆ ಅಣ್ಣೋರು ಯಾವ ರೀತಿ ನಡ್ಕೊಂಡಿದ್ದಾರೋ ಅದೇ ರೀತಿ ಇವತ್ತು ಕನ್ನಡದ ಸೇವೆಯಲ್ಲಿ ತೊಡಸ್ಕೊಂಡು ಕನ್ನಡದ ನೆಲ ಜಲ ಭಾಷೆ ಯಾವುದೇ ರೀತಿ ಅನ್ಯಾಯ ಆಗುತ್ತಾ ಅದಕ್ಕೆ ನಾವು ವಿರೋಧ ಮಾಡೋದು, ಅನ್ಯಾಯಕ್ಕೆ ಒಳ್ಳೇದಕ್ಕೆ ಪರವಾಗಿ ನಿಂತ್ಕೊಳ್ಳೋವಂಥದ್ದು, ಇವೆಲ್ಲ ಒಳ್ಳೆ ಕೆಲಸಕ್ಕೆ ನಾವು ನಿಂತ್ಕೊಂಡು ಸೇವೆ ಮಾಡೋವಂಥದ್ದು ಕೆಲಸ ಮಾಡ್ಕೊಂಬಂದಿದ್ವಿ. ದಯಮಾಡಿ ನೀವು ಮತ್ತೊಮ್ಮೆ ನಮ್ಮ ರಾಜ್ಯದ ಜನರಲ್ಲಿ ಮನವಿ ಮಾಡ್ಕೊತೀನಿ. ಅದರಲ್ಲೂ ವಿಶೇಷವಾಗಿ ರಾಜಕಾರಣಿಗಳಲ್ಲಿ ನಾನು ಮನವಿ ಮಾಡ್ಕೊತೀನಿ, ಈ ರ್ಯಾಲಿ ಮಾಡೋದ್ರಿಂದ ಗುಂಪು ಘರ್ಷಣೆಗಳಿಗೆ ಅವಕಾಶ ಆಗುತ್ತೆ. ದಯಮಾಡಿ ಇದನ್ನ ರ್ಯಾಲಿ ನಿಲ್ಲಿಸ್ಬಿಡಿ.
ಜವಾಬ್ದಾರಿ ಇರೋರು, ನೀವು ಆ ಹೆಣ್ಮಕ್ಳಿಗೆ ಅನ್ಯಾಯ ಕೊ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸ್ಬೇಕಂತಂದ್ರೆ ನೀವು ಕಾನೂನು ರೀತಿ ಕಾನೂನು ವ್ಯವಸ್ಥೆಯಲ್ಲಿ ಹೋರಾಟ ಮಾಡಿ. ಅನ್ಯಾಯ ಮಾಡಿದರ ಸೌಜನ್ಯಕ್ಕೆ ಅಂಥವ್ರಿಗೆ ಶಿಕ್ಷೆ ಕೊಡುವಂಥದ್ದು ಆ ಕಾನೂನು ವ್ಯವಸ್ಥೆಯಲ್ಲಿ ಭದ್ರ ಮಾಡಿ. ಆ ಕಾನೂನಿನ ಇದರಲ್ಲಿ ಕೆಲಸ ಕಾರ್ಯಗಳಲ್ಲಿ ಯಾರು ಆ ಹೆಣ್ಮಗು ಅನ್ಯಾಯ ಮಾಡಿದರು ಅಂಥವ್ರಿಗೆ ಶಿಕ್ಷೆ ಕೊಡುವಂಥ ಕೆಲಸ ಮಾಡಿ. ದಯಮಾಡಿ ಇದನ್ನು ರ್ಯಾಲಿ ಮಾಡೋದ್ರಿಂದ ಏನೋ ದೊಡ್ಡ ಹೆಸರು ಬರೋಕ್ಕಿಲ್ಲ ನಿಮಗೆ. ಇದೇ ನೀವು ನಿಮ್ಗೇನಾದರೂ ನಿಮ್ಗೆ ಆ ಥರ ಒಳ್ಳೆ ಭಾವನೆ ಇದ್ದರೆ ಆ ಮಗು ಮನೆಗೆ ಹೋಗ್ಬಿಟ್ಟು ಮಾತಾಡಿಸಿ ಧೈರ್ಯ ಹೇಳಿ, ಆ ಮಗು ಸಮಾಧಿಗೆ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬರ್ರಿ. ಆದರೆ ಮಂಜುನಾಥ ಸ್ವಾಮಿಗೆ ನೀವು ಯಾವುದೇ ರೀತಿ ಮಂಜುನಾಥ ಸ್ವಾಮಿ ಧರ್ಮಸ್ಥಳದ ಹೆಸರಲ್ಲಿ ರ್ಯಾಲಿ ಮಾಡೋಕ್ಕೆ ಹೋಗಬೇಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಯಾಕೆಂದರೆ ನಾವು ತುಂಬ ನಂಬಿಕೆ ಇಟ್ಕೊಂಡಿದ್ದೀವಿ ಮಂಜುನಾಥ ಸ್ವಾಮಿ ಮೇಲೆ. ಆ ಮಂಜುನಾಥ ಸ್ವಾಮಿಗೆ ಯಾರು ನೀವು ಧಕ್ಕೆ ಬರೋ ಕೆಲಸ ಮಾಡೋಕ್ಕೆ ಹೋಗಬೇಡಿ ದಯಮಾಡಿ. ನಮ್ಮ ರಾಜ್ಯದ ಜನರಿಗೆ ಮತ್ತೊಮ್ಮೆ ಮನವಿ ಮಾಡ್ಕೊತೀನಿ, ರಾಜಕಾರಣಿಗಳಿಗೆ, ಯಾವುದೇ ಪಕ್ಷದವ್ರು ಇರ್ಬೋದು, ಕನ್ನಡದ ಸೇವೆ, ಕನ್ನಡದ ನೆಲ, ಕನ್ನಡದ ಜಲ, ಕನ್ನಡದ ಭಾಷೆ, ಕನ್ನಡದ ಹೆಣ್ಮಕ್ಳಿಗೆ ಯಾವುದೇ ರೀತಿ ಅನ್ಯಾಯ ಆದಾಗ ನೀವು ಯಾವ ಕಾನೂನಿದೆ ಕಾನೂನು ವ್ಯವಸ್ಥೆಯಲ್ಲಿ ನೀವು ಕೆಲಸ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ನಮಸ್ಕಾರ, ನನ್ನ ಹೆಸರು ಕೆ ಸಿ ಮೂರ್ತಿ, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು, ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು. ನಾನು ಒಬ್ಬ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಯಾಗಿ ನನ್ನ ಹೃದಯದಿಂದ ನಾನು ಹೇಳ್ತಾ ಇದ್ದೀನಿ, ಮಂಜುನಾಥ ಸ್ವಾಮಿಗೆ ಧಕ್ಕೆ ಬರೋ ಕೆಲಸನ ಮಾಡಬೇಡಿ. ಸೌಜನ್ಯ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸುವಂಥದ್ದನ್ನು ನೀವು ಹೋರಾಟ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ನಮಸ್ಕಾರ.